Hi all, welcome back to Priya vlogs Kannada YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಆಲ್ರೆಡಿ ತಮ್ಲೈನಲ್ಲೇ ನೋಡಿರ್ತೀರ ಏನು ಅಂತ. ನಾನು ಮೀಶೋದಲ್ಲಿ ಎರಡು ಪ್ರಾಡಕ್ಟ್ ಬುಕ್ ಮಾಡಿದ್ದೆ, ಅದು ಇವತ್ತು ಮಾರ್ನಿಂಗ್ ಬಂತು. ಸೊ ಅದಕ್ಕೋಸ್ಕರ ನಿಮಗೂ ತೋರಿಸೋಣ ಅದೇನು ಅಂತ, ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಪ್ಲೀಸ್ ಎಂಡ್ವರೆಗೂ ನೋಡಿ. ಅದರಲ್ಲಿ ಏನಿದೆ ಅಂತ ನೋಡೋಣ, ಓಪನ್ ಮಾಡೋಣ ಅದರಲ್ಲಿ ಏನಿದೆ ಅಂತ ನಿಮಗೂ ತೋರಿಸ್ತೀನಿ ಏನಿದೆ ಅಂತ ನೋಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಏನಿದೆ ಅಂತ ನನಗೆ ಒಳ್ಳೆ ಖುಷಿ ಆಯಿತಾ, ನಂಗಂತೂ ತುಂಬ ಇಷ್ಟ ಆಯಿತು. ಅದ್ರ ಪ್ರೈಸ್ ಬಂದುಬಿಟ್ಟು ಎರಡು ಟೂ ಸ್ಲಿಪ್ಪರ್ಸ್ ಇದು ಫೋರ್ ಫಿಫ್ಟಿ, ಜೀನ್ಸ್ ಇದು ಟೂ ಫಿಫ್ಟಿ. ಚೆನ್ನಾಗಿದೆ, ಕೊಡ್ಬೋದು. ಸ್ಲಿಪ್ಪರ್ಸ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು, ಯಾಕಂದರೆ ಅದು ಒನ್ ಇಯರ್ ಬ್ಯಾಕ್ ನನ್ನ ಹತ್ರ ಇದ್ದಿತ್ತು, ಬಟ್ ಅದು ನಾಯಿ ಮರಿ ಕಟ್ ಮಾಡಾಕ್ತು. ಸೊ ಅದಕ್ಕೋಸ್ಕರ ರಿಟರ್ನ್ ಬುಕ್ ಮಾಡಿದೆ. ತುಂಬ ಚೆನ್ನಾಗಿದೆ. Thank you for watching. Next ವೀಡಿಯೋದಲ್ಲಿ ಸಿಗುವ, ಆಯಿತಾ? Bye all.